ಉತ್ತರ ಕರ್ನಾಟಕ ಪ್ರಸಿದ್ಧ ಜಾತ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಾಡ ಗ್ರಾಮದ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರೆ ಜರುಗಿತು. ಉತ್ತರ ಕರ್ನಾಟಕದ ಕಿಚಡಿ ಜಾತ್ರೆ ಎಂದೇ ಹೆಸರುವಾಸಿಯಾಗಿರುವಂತಹ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರೆಯು ಅವರಿವರೆನ್ನದೇ ಸರ್ವಧರ್ಮದ ಭಕ್ತರು ಹಾಗೂ ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದ ಸಾವಿರಾರು ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದು ಕಿಚಡಿ ಪ್ರಸಾದವನ್ನು ಸವಿದರು. ಇದೇ ಜಾತ್ರೆಯಲ್ಲಿ ಅನ್ನಪ್ರಸಾದ ಸೇವೆ, ಶ್ರೀ ಪ್ರಭುಲಿಂಗೇಶ್ವರ ರಥೋತ್ಸವ, ಕರಡಿ ಮಜಲು, ಹಾಸ್ಯಭರಿತ ಕೌಟುಂಬಿಕ ನಾಟಕ ಹಾಗೂ ಇನ್ನೂ ಅನೇಕ ಮನರಂಜನೆಗಳನ್ನು ಆಯೋಜಿಸಿದರು. ಅದ್ದೂರಿಯಾಗಿ ಜರುಗಿದಂತಹ ಈ ಜಾತ್ರೆಯಲ್ಲಿ ಸಾವಿರಾರು ಜನ ಭಕ್ತಾದಿಗಳ ದಂಡ ಹರಿದು ಬಂದಿತು. ಯಾರಿಗೂ ಯಾವುದೇ ರೀತಿಯಾದಂತಹ ಗದ್ದಲ ಗಲಾಟೆ, ಇನ್ನೂ ಯಾವುದೇ ರೀತಿಯ ತೊಂದರೆ ಆಗದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಗೃಹ ರಕ್ಷಕ ದಳ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅಶೋಕ್ ದುಡಿತವ್ರು ಮಾತಾಡುದು. ಇದು ನಮ್ಮ ಶ- ಪ್ರಭುಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹೆಂಗಪ್ಪ ಅಂದ್ರೆ, ಇತಿಹಾಸ ಇತಿಹಾಸ ಏನಪ್ಪಾ ಅಂದ್ರೆ, ಇದು ಅರವತ್ ಎಪ್ಪತ್ತು ವರ್ಷದ ವತಿಯಿಂದ ಹಿಂದ ನಮ್ದು ಐವತ್ತು ಕೆಜಿ ಅನ್ನ ಸಂತರ್ಪಣೆಯಿಂದ ಸ್ಟಾರ್ಟ್ ಆಗಿತ್ತು ಜಾತ್ರೆ. ಇವತ್ತ ಎರಡು ನೂರ್ ಕ್ವಿಂಟಲ್ ಅಕ್ಕಿ ಬ್ಯಾಳಿ ಕೂಡಿ ಎರಡು ನೂರ್ ಕ್ವಿಂಟಲ್ ತನ ನಮಗೆ ಇವತ್ತು ನುರಿತೈತಿ. ಈಗ ನಮ್ಗೀಗ ಯಾವ್ಯಾವ ಇದು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತಮಿಳ್ನಾಡಿನಿಂದ ಮಂದಿ ದೂರಿಂದ ದೂರಿಂದ ಬರ್ತೈತಿ. ನಾವು ಪ್ರತಿ ವರ್ಷ ಇಪ್ಪತ್ತು ದಿವಸ ಇದನ್ನ ಸೇವಾ ಸ್ಟಾರ್ಟ್ ಮಾಡ್ತೀವಿ. ಸೇವಾ ಸ್ಟಾರ್ಟ್ ಮಾಡಿದ ಬೆಳಗಾವಿಯಿಂದ ದೇಡ್ ನೂರು ಕ್ವಿಂಟಲ್ ಅಕ್ಕಿ ತರ್ತೀವ್ರಿ, ಬಿಜಾಪುರದಿಂದ ಐವತ್ತು ಕ್ವಿಂಟಲ್ ಬ್ಯಾಳಿ ತರ್ತೀವಿ, ಒಂದು ಹತ್ತು ಕ್ವಿಂಟಲ್ ಮೆಣಸಿನಕಾಯಿ ಖಾರ ಕುಟ್ಟಿಸ್ತೀವ್ರಿ. ಈ ನ- ಹುಬ್ಳಿಯಿಂದ ಮಸಾಲೆ ಮೆಣಸಿನಕಾಯಿ ತರ್ತೀವಿ. ಇದು ಖಾರದ ಇತಿಹಾಸ ಐತ್ರಿ ಇದು ನಮ್ದು. ಇದಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗೈತ್ರಿ ನಮ್ದು ಖಾರ. ಇದು ಉಳಿದು ಇದು ಒಂದ ಆ, ಹತ್ ಇಪ್ಪತ್ತ ಮೂ- ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಖಾರ ಮಾಡ್ತೀವಿ ನಾವು ಟೋಟಲ್ ರೆಡಿ ರೆಡಿಮೇಡ್ ಖಾರ. ಆ ಖಾರ ಈಗ ನಮ್ಮನ್ನ ಐವತ್ ಹದಿನೈದು ಕ್ವಿಂಟಲ್ ಹದಿನಾರು ಕ್ವಿಂಟಲ್ ಆಗಿ ಹದಿನೈದು ಕ್ವಿಂಟಲ್ ಉಳಿತೈತಿ ನಮಗ. ಅದನ್ನ ಬೇರೆ ಬೇರೆ ಊರ್ನವ್ರು ಒಯ್ತಾರ ಸವಾಲ್ ಮುಖಾಂತರ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡ ಮತ್ ಮೇಲಾಗಿದು ವಿದೇಶಕ್ಕೆ ಕಾರ್ ಹೋಗೈತಿ ನಮ್ದು. ಅಟ್ಟ ಪ್ರಸಿದ್ಧ ಕಾರ್ ಆಗೈತಿ ಇದು. ಯಾವುದೇ ಪಕ್ಷ, ಜಾತಿ ಭೇದ ಪಕ್ಷಾತೀತವಾಗಿ ಎಲ್ಲಾ ಎಲ್ಲಾ ಜಾತಿಯವರು ಕೂಡಿ ಮಾಡುವಂತ ಜಾತ್ರೆ ಇದು ಪ್ರಭುಲಿಂಗೇಶ್ವರ ಜಾತ್ರೆ ಅಂದ್ರೆ.
ಹಾ, ಚಿಮ್ಮಡ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರೆ ಇದ್ರು ನಮ್ಮದ್ರಿ. ಆ, ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದ್ರು ಈ ಜಾತ್ರೆಯಲ್ಲಿ ಸರಿ ಸುಮಾರಾಗಿ ಒಂದು ಒಂದ್ ಲಕ್ಷ ಐವತ್ತು ಸಾವಿರದಿಂದ ಎರಡ್ ಲಕ್ಷ ಜನ ಸೇರ್ತೈತ್ರಿ. ಇಲ್ಲಿ ನಮ್ಮಲ್ಲಿ ಒಂದು ವಿಶೇಷ ಏನಂತಂದ್ರೆ, ಈ ಆ ಪೂಜ್ಯರು ಹೇಳಿದ ಪ್ರಕಾರ ಆ, ಕಿಚಡಿ ಜಾತ್ರೆ. ಕಿಚಡಿ ಜಾತ್ರೆ ಅಂದ್ರ ಕಿಚಡಿ ಈ ವರ್ಷ ಅವ್ರ ಪ್ರಸಾದ ಬಂದು ಸ್ವೀಕಾರ ಮಾಡ್ರಂದ್ರ ಅವರೊಂದು ವೈಶಿಷ್ಟ್ಯ ಹೇಳ್ಯಾರ್ರಿ. ಏನಂದ್ರ ನಿಮ್ಗ ರೋಗ ರುಜಿಗಳು ಬರಂಗಿಲ್ಲ. ಇದು ಒಂದೇದ್ರಿ. ಆ ಈ ನಮ್ಮ ಸ್ವಾಮೀಜಿಗಳು ಹೇಳಿದ ಪ್ರಕಾರ ರೀ. ಈ ಬ ಇರೋದ್ರಿಂದ ಏನಾಕೈತ್ರಿ, ಇಲ್ಲಿ ಭಕ್ ಭಕ್ತಾದಿಗಳು ಮಹಾರಾಷ್ಟ್ರ ಮತ್ತು ನಮ್ಮ ಕರ್ನಾಟಕದಿಂದ ಸಂಖ್ಯೆ ಭಾಳ ಜಾಸ್ತಿ ಐತ್ರಿ. ಈ ರೀತಿಯಾಗಿ ನಮ್ಮಲ್ಲಿ ಏನೈತಿ, ಆ, ನಮ್ಮ ಜಾ ನಂದಿಕೋಲ ಉತ್ಸವನೂ ಐತ್ರಿ. ಆಟ ಕಾರ್ಯಕ್ರಮ ಅದಾವ, ನಾಟಕ ಅದಾವು, ಎಲ್ಲ ಕಾರ್ಯಕ್ರಮ ಅದಾವ್ರಿ ಸಾಯಂಕಾಲ ಆಟ.
ನಾಟಕಕ್ರಿ ಇದು ನಾಟಕ ಜೇವರ್ಗಿ ರಾಜಾನ ಜೇವರ್ಗಿ ಅವ್ರ ಕಂಪನಿಯವ್ರ ನಾಟಕ ಐತ್ರಿ ಈ ಸಲ ರೀ. ಮತ್ತ ನಮ್ಮಲ್ಲಿ ಲೋಕಲ್ದವ್ರ ಒಂದ್ ಮಾಡ್ಯಾರ್ರಿ, ಎರಡ್ ನಾಟಕ ಅದಾವ್ರಿ ನಮ್ಮಲ್ಲಿ.
ನಿನ್ನೆ ಯಾವ ತರ ವಿಶೇಷ ಇತ್ರಿ?
ಏನ್ರಿ
ನಿನ್ನೆ ನಿನ್ನೆ ಯಾವ ತರ ವಿಶೇಷ ಇತ್ರಿ ಜಾತ್ರೆ?
ನಿನ್ನೆ ನಿನ್ನೆ ತೇ- ತೇರಿನ ಕಾರ್ಯಕ್ರಮ ಒಂದಿತ್ರಿ. ಮತ್ ಇವತ್ತೇನೈತಿ ಪಲ್ಲಕ್ಕಿ ಉತ್ಸವ ರೀ, ನಂದಿಕೋಲ್ರಿ, ತೇರು ಮತ್ತ ನಾಟಕ ರೀ ಇವತ್.
ಇವತ್ರಿ? ಇವತ್ತು ಎಂಡ್ ಆಕತ್ರಿ ಅಥವಾ ನಾಳೆ?
ಇವತ್ ನಾಳೆ ಏನೈತಿ ಮರ್ಸೇವಾ ಅಂತೇಳಿ ಮಾಡ್ತೀವ್ರಿ ನಾವು ಮುಂಜಾನೆ ರೀ. ಮರ್ಸೇವಾ ಮಾಡಿದ್ವಿ ಅಂದ್ರ ಟ- ಎಲ್ಲಾ ಹಿರಿಯರ್ ಬರ್ತಾರೆ, ಬಂದ ಪ್ರಭುದೇವ್ರಿಗೆ ಹೋಗಿ ಕಿಸಿಂದ ಅಲ್ಲಿ ಕಪ್ರ ಇದನ್ನ ಮಾಡ್ಕೊಂಡು ಧೂಪಾರತಿ ಮಾಡ್ಕೊಂಡ್ ಬಂದ ನಾವು ಈಗೇನ್ ಸೇವಾ ಮಾಡಿರ್ತಾರಲ್ಲ ಸೇವಾದವ್ರಿಗೆ ರೀ, ಅವ್ರಿಗೆ ಸ್ವಲ್ಪ ಕೆಲವೊಂದಿಷ್ಟು ಅಕ್ಕಿ ರೀ ಮತ್ತೆ ಬ್ಯಾಳಿ ಕುಡ್ಸಿದ ಅವನ್ನಟ್ಟು ಕೊಡ್ತೀವ್ರಿ. ಅವ್ರಿಗೆ ಕೆಲವೊಂದಿಷ್ಟು ಆ, ಹಣ ಹಣ ಕೊಡ್ತೀವ್ರಿ ಅವ್ರಿಗೆ. ಮತ್ತೆ ಇನ್ನೊಂದೇನ್ರಿ, ಇಲ್ಲಿ ನಮ್ಮಲ್ಲಿ ಪ್ರಭುದೇವ್ರ ಜಾತ್ರೆಗೆ ಭೇದ ಭಾವ ಏನು ಇಲ್ರಿ. ಯಾ ಆ ಜಾತಿ ಅವ್ರು ಈ ಜಾತಿ ಅವ್ರು ಅನ್ನುವಂಥದ್ದು ಏನಿಲ್ರಿ. ಎಲ್ಲ ಸರ್ವ ಧರ್ಮದವ್ರ ಎಲ್ಲಾರು ಇಲ್ಲಿ ಬಂದ್ ಕಿಸಿಂದ ಸೇವಾ ಮಾಡ್ತಾರೆ, ಎಲ್ಲಾರು ಬಂದ್ ಪಟ್ಟಿ ಕೊಡ್ತಾರ, ಎಲ್ಲಾರು ಬಂದ್ ಪ್ರಸಾದ ಮಾಡ್ತಾರೆ.
ಹೆಸರು?
ಮತ್ತ ಹೋದ ವರ್ಷ ಏನಾಗೈತ್ರಿ, ನಮ್ಮಲ್ಲಿ ಮುಸಲ್ಮಾನ್ರಿ ಒಬ್ರು ಹೆಣ್ಮಕ್ಳು ಬಂದಿರ್ರಿ. ಬಂದ ನಂತರ ಅವ್ರ ಏನಂದ್ರಿ, ಇಲ್ರಿ ನಮ್ಮಲ್ಲಿ ಒಂದಿಟ್ಟು ನಾವ್ ಒಂದ್ ಆಸೆ ಆಗೈತಿ ಬೇಡ್ಕೊಂಡೇನ್ರಿ, ನಾ ಇಲ್ಲಿ ಊರ್ ಊರಾಗಿನ ಗುಡಿಗೆ ಒಂದ್ ಗುಂಡ್ಗಡಿ ಕೊಡ್ತೇನ್ರಿ, ಇಲ್ಲಿ ಒಂದ್ ಗುಂಡ್ಗಡಿ ಕೊಡ್ತೇನ ಅಂದ್ರಿ. ಯಾಕವಾ ಏನಾಗೈತಿ ಕೇಳಿ, ಅವ್ರ ನಮ್ಮ ತಾಯಿಯವ್ರಿಗೆ ಆರಾಮ್ ಇದ್ದಿದ್ದಿಲ್ರಿ, ಆರಾಮಾಗೈತ್ರಿ. ನಾ ಬೇಡ್ಕೊಂಡ್ ತಕ್ಷಣ ಆರಾಮಾಗೈತ್ರಿ. ಆರಾಮಾಗೈತಿ, ನಾ ಎರಡು ಗುಂಡ್ಗಡಿ ಬೇಡ್ಕೊಂಡ್ರಿ, ಎರಡು ಗುಂಡ್ಗಡಿ ತಂದು ಅರ್ಪಣೆ ಮಾಡಿದ್ರಿ ಅವ್ರು ಮುಸಲ್ಮಾನರ ಸಮಾಜದವ್ರಿ ಇದ್ರಿ. ಮತ್ ಜಾತೀಯತೆ ಏನು ಇದಿಲ್ರಿ. ಮತ್ ಇನ್ನೊಂದೇನ್ರಿ, ನಮ್ಮಲ್ಲೇನ ಸ್ವತಃ ನಮ್ಮ ನಮ್ಮ ಮನೆಯಲ್ಲಿ ಅನುಭವ ಒಂದು ಅನುಭವ ಆದದ ಪ್ರಕಾರ ರೀ, ಆ ನಮ್ಮ ತಾಯಿಯವರು ಇದ್ರಿ ಆಗ ಟೈಮ್ದಾಗ ರೀ, ಆ, ನಮ್ಮ ಸಿಸ್ಟರ್ ಅವರು ಡೆಲಿವರಿ ಆಗಿದ್ರಿ. ಆದ ಟೈಮ್ದಾಗ ಏನೈತಿ, ಅವ್ರ ಹುಡುಗ ಸ್ವಲ್ಪ ಇದಾದ ನಂತರ ಅಳುದು ಇದು ಮಾಡೋದು ಮಾಡಕತ್ತಂದ್ರೆ, ಆ ಆ ಹುಡುಗ ಹಿಂದ ವರ್ಷ ಹಂಗ ಒಂದಿಟ್ಟು ಬೇಡ್ಕೊಂಡದ್ ಇತ್ರಿ ಅಂತ ಹೇಳಿದ್ರಿ ಅವ್ರು. ಹುಡುಗ ದೊಡ್ಡವ ಆದ ನಂತರ ಅಡ್ಡಾಡಕೈತಿ ನಂತರ ರೀ ಸ್ವಲ್ಪ ಅಲ್ಲೇ ಗುಡಿಯಾಗ ಅದು ಆ ಕಡೆ ಈ ಕಡೆ ಹೋಗಿ ಬರೋದು. ಸಾಯಂಕಾಲ ರೀ ಅವ್ರು ಹೆಚ್ಚಾನ ಹೆಚ್ಚ್ರಿ ಏಳರಿಂದ ಎಂಟು ಗಂಟೆ ಒಳಗ ರೀ ಹುಡುಗರು ಏನೈತಿ ದನದ ಮನ್ಕೊಳ್ಳೋದ್ರಿ. ಆ ಟೈಮ್ದಾಗ ಇದನ್ನ ಮಾಡಿ ಕಿಸಿಂದ ಪ್ರಸಾದ ಮಾಡಿ ಮನ್ಕೊಂಡ್ ಪೆಟ್ಟಿಗೆ ರೀ, ಆ ಇವ್ರನ್ನ ಮನ್ಯಾನವ್ರ ಒಟ್ರು ಊಟ ಮಾಡೋಕ್ಕಿಂತ ಪೂರ್ವದಾಗನ ರೀ ಅದ್ ಊಟ ಮಾಡಿ ಇವ್ರು ಹೊರಗೆ ಬರ್ಬೇಕು, ಅದ್ ಹುಡುಗ ಅಳಾಕ್ ಹತ್ತದ್ರಿ. ಅಳಾಕ್ ಐತಿದ ತಕ್ಷಣ ರೀ ಅನ್ನ ಯಾಕೆ ಹುಡುಗ ಆಡ್ತೀವಿ ಹಂಗ ಆತಿ ಅಂತ ಬಡಿದು ಅದನ್ನ ಮಡಗಿಸೋದು ಒಂದ್ ಹಂಗ ಒಂದ್ ಎರಡು ದಿನ ಹೋಗಿತ್ರಿ. ಆ ನಂತರ ಮತ್ತ ಒಂದ್ ಎರಡು ದಿನ ಬಿಟ್ಟು ಮತ್ತೆ ಅಳಾಕೈತ್ರಿ ಅದು ಹುಡುಗ. ಯಾಕೋ ಹಿಂಗ್ಯಾಕ ಅಳಾಕೈತಿ ಏನಂತ ಕೇಳ ಅಂತ ಮರುಸ್ ಮುಂಜಾನೆ ಕೇಳ ಅಂತಾರೆ. ಆ ಹುಡುಗ ಹೇಳಿದ್ರಿ, ಇಲ್ಲ ಅವ ಬಜಾ ಬರ್ತಾನು, ಬಂದ ಒಂದ್ ಬಡಗಿ ತಗೊಂಡ್ ಬಂದಿರ್ತಾನು, ಮುಕ್ಕಳಿಗೆ ಚುಸ್ತಾನವ, ಅವ ಎಂತ ಇರ್ತಾನ ಕೇಳಂತಾನ, ಒಂದ್ ಕ್ಯಾಮಿ ಅಂಗಿ ಹಾಕಿರ್ತಾನ, ಉದ್ದ ದಾಡಿ ಬಿಟ್ಟಾನು, ಮೀಸಿ ಬಿಟ್ಟಾನು. ಅಣ್ಣ ಅಂತಾನ, ತಮ್ಮ ನೀ ಅಳು ಹೊತ್ನ್ಯಾಗ ಏನೈತಿ ನಾ ಬೇಡ್ಕೊಂತಿದ್ದಿತ್ತು, ಹಿಂಗಾಗಿ ಅವಂಗ ಎರಡ್ ಕಾಯಿ ಬಾಣ ಬೇಡ್ಕೊಂದಿನಿ. ಆ ಪ್ರಕಾರ ಹೋಗಿ ಕಿಸಿಂದ ಏನೈತಿ ಕಾಯಿ ಬಾಣ ಮಾಡಿದ ನಂತರ ಹುಡುಗ ಅಳುಗ.
ನಿಮ್ಮ ಹೆಸರು?
ದುಂಡಪ್ಪ ರಾಮಪ್ಪ ಪಾಟೀಲ್, ಚಿಮ್ಮಡ.